ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಏನನ್ನಾದರೂ ಮಾಡಲು ಪ್ರಾರಂಭಿಸುತ್ತೇವೆ. ಆ ಕಾರ್ಯದಲ್ಲಿ ಯಶಸ್ಸು ಸಾಧಿಸಿದರೆ ಈ ಯಶಸ್ಸು ನಮ್ಮ ಪ್ರತಿಭೆ ಅಂತ ಹೇಳ್ತೀವಿ, ಇದು ನಮ್ಮ ಗೌರವ ಎಂದು ತೋರಿಸುತ್ತೇವೆ. ಅದೇ ವಿಫಲವಾದರೆ ನಾವದನ್ನು ಇತರರ ಮೇಲೆ ದೂಷಿಸ್ತೀವಿ ಅಥವಾ ಪ್ರತಿಕೂಲ ಪರಿಸ್ಥಿತಿಗಳನ್ನು ನೋಡ್ತೀವಿ. ದೇವರಿಗೆ ನಮ್ಮ ಮೇಲೆ ಕರುಣೆ ಇಲ್ಲ, ನಮಗಾಗಿ ಬರೆದದ್ದಲ್ಲ ಎಂಬ ಕಾರಣಕ್ಕಾಗಿ ನಾವು ಆ ವೈಫಲ್ಯವನ್ನು ದೇವರ ಮೇಲೆ ಹಾಕ್ತೀವಿ ಅಷ್ಟೇ. ಆದರೆ ಈ ಹಣೆ ಬರಹ ನಮ್ಮ ಹಿಂದಿನ ಜನ್ಮದ ಕರ್ಮಗಳ ಫಲ. ಎಲ್ಲವೂ ಭಗವಂತನ ಇಚ್ಛೆ ಎಂದು ಭಾವಿಸಬೇಡಿ. ನಾವು ಹಾಗೆ ಭಾವಿಸಿದರೆ ನಮಗೆ ಯಾವುದೇ ವಿಷಾದವಿಲ್ಲ. ಉದಾಹರಣೆಗೆ ಇವತ್ತಿನ ಈ ಕಥೆಯನ್ನು ಕೇಳಿ. ಆದರೆ ಅದಕ್ಕೂ ಮುನ್ನ ಜ್ಞಾನ ಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಒಂದು ಹಳ್ಳಿಯಲ್ಲಿ ಒಬ್ಬ ಬಡವನಿದ್ದ. ಬಡವನಾದರೂ ಅವನಲ್ಲಿ ಭಕ್ತಿಗೆ ಕೊರತೆ ಇಲ್ಲ. ಕೂಲಿ ಮಾಡಿ ದುಡಿದಿದ್ದಕ್ಕೆ ಸಂತೃಪ್ತನಾಗಿ ನೆಮ್ಮದಿಯಿಂದ ಬದುಕುತ್ತಿದ್ದ. ಆ ಹಳ್ಳಿಯ ಜನರೆಲ್ಲರಿಗೂ ಅವನ ಮೇಲೆ ಅಭಿಮಾನ ಮೂಡಿತು. ದೇವರಿಂದ ನನಗೆ ಇಂದು ಕೆಲಸ ಸಿಕ್ಕಿದೆ, ದೇವರ ಚಿತ್ತದಿಂದ ನಾನು ಕೆಲಸವನ್ನ ಸರಿಯಾಗಿ ಪೂರ್ಣಗೊಳಿಸಲು ಸಾಧ್ಯವಾಯಿತು, ದೇವರ ಚಿತ್ತದಿಂದಲೇ ನಾನು ಇಂದು ಇಷ್ಟು ಸಂಪಾದಿಸಲು ಸಾಧ್ಯವಾಯಿತು ಎಂದು ಹೇಳಿದನು. ಎಲ್ಲವೂ ಭಗವಂತನ ಇಚ್ಛೆಯಿಂದಲೇ ಆಗಿದೆ ಎಂದು ಭಾವಿಸುತ್ತಿದ್ದರು. ಒಂದು ರಾತ್ರಿ ಅವನು ಮನೆಯ ಹೊರಗೆ ಕುಳಿತು ದೇವರನ್ನ ಪ್ರಾರ್ಥಿಸುತ್ತಿದ್ದ. ಅಷ್ಟರಲ್ಲಿ ಯಾರೋ ಇಬ್ಬರು ಕಳ್ಳರು ಅಲ್ಲಿಗೆ ಬಂದು ಮೂಟೆಗಳನ್ನು ಹೊರಲು ಒಬ್ಬ ವ್ಯಕ್ತಿಯನ್ನ ಬಯಸಿ ಆ ಬಡವನನ್ನ ಕರೆದುಕೊಂಡು ಹೋದರು. ಅದನ್ನ ತೆಗೆದುಕೊಂಡು ಮನೆಯಿಂದ ಕದ್ದ ಒಡವೆಗಳ ಪೊಟ್ಟಣವನ್ನ ಅವನ ನೆತ್ತಿಯ ಮೇಲೆ ಹಾಕಿ ತಮ್ಮೊಂದಿಗೆ ಬರುವಂತೆ ಹೇಳಿದರು. ಅಷ್ಟರಲ್ಲಿ ಅತ್ತ ಕಡೆಯಿಂದ ರಾಜವಂಶಸ್ಥರು ಬರುತ್ತಿರುವುದನ್ನು ಕಂಡು ಕಳ್ಳರು ಓಡಿ ಹೋದರು. ರಾಜರುಗಳು ರಕ್ತ ಸಿಕ್ತ ಮೂಟೆಯಿದ್ದ ಬಡವನನ್ನ ನೋಡಿ ಕಳ್ಳನೆಂದು ಕರೆದೊಯ್ದು ಸೆರೆಮನೆಗೆ ಹಾಕಿದರು. ನಾಳೆ ಅವನನ್ನ ವಿಚಾರಣೆಗಾಗಿ ರಾಜನ ಬಳಿಗೆ ಕರೆತರಲಾಗುತ್ತದೆ. ಇದನ್ನು ತಿಳಿದ ಊರಿನವರೆಲ್ಲ ಬಂದು ರಾಜನಿಗೆ ಹೇಳಿದರು, ಪ್ರಭು, ನಾವೆಲ್ಲರೂ ಅವನನ್ನ ತಿಳಿದಿದ್ದೇವೆ. ಇವನು ತುಂಬ ಒಳ್ಳೆಯವನು, ದೇವರ ದೊಡ್ಡ ಭಕ್ತನು, ಇವನು ಕಳ್ಳನಲ್ಲ ಎಂದು ಹೇಳುತ್ತಾರೆ. ಅದನ್ನ ಕೇಳಿದ ರಾಜನು ಬಡವನನ್ನ ಕೇಳಿದನು, ನಿನಗೆ ಏನಾದರೂ ಹೇಳಲು ಇದೆಯೇ? ಬಡವನು ಉತ್ತರಿಸಿದನು, ಪ್ರಭು, ದೇವರ ಚಿತ್ತದಿಂದ ನಾನು ರಾತ್ರಿ ಮನೆಯ ಹೊರಗೆ ಮಲಗಿದೆ. ದೇವರ ಚಿತ್ತದಿಂದ ಕಳ್ಳರು ಬಂದರು. ದೇವರ ಚಿತ್ತದಿಂದ ಅವರು ನನ್ನನ್ನು ತಮ್ಮೊಂದಿಗೆ ಕರೆದೊಯ್ಯಲಾಗಲಿಲ್ಲ. ದೇವರ ಚಿತ್ತದಿಂದ ಅವರು ಕದ್ದ ಒಡವೆಗಳನ್ನು ನನ್ನ ಮೂಟೆಯಲ್ಲಿ ಹಾಕಿದರು. ದೇವರ ಚಿತ್ತದಿಂದ ನಿಮ್ಮ ಸೇವಕರು ನನ್ನನ್ನು ಬಂಧಿಸುತ್ತಾರೆ. ದೇವರ ಚಿತ್ತದಿಂದ ನಾನು ಈಗ ವಿಚಾರಣೆಗಾಗಿ ನಿಮ್ಮ ಬಳಿಗೆ ಬಂದಿದ್ದೇನೆ. ಎಲ್ಲವೂ ದೇವರ ಚಿತ್ತವೇ ಸ್ವಾಮಿ ಎಂದು ಹೇಳುತ್ತಾನೆ. ಆ ಬಡವನ ಭಕ್ತಿ ಮತ್ತು ಮುಗ್ಧತೆಯನ್ನು ಕಂಡು ರಾಜ ಇವನು ಕಳ್ಳನಲ್ಲ ಎಂದು ಹೇಳಿದನು. ನೋಡಿ, ದರೋಡೆಕೋರರು ಅವನನ್ನು ಕರೆದುಕೊಂಡು ಹೋದಾಗ ಬಡವನಿಗೆ ಭಯವಾಗಲಿಲ್ಲ. ಅವನ ಮೂಟೆಯು ರಕ್ತ ಸಿಕ್ತವಾದಾಗ ಅವನಿಗೆ ಅಸಹ್ಯವಾಗಲಿಲ್ಲ. ರಾಜನ ಸೇವಕರು ಅವನನ್ನ ಸೆರೆಮನೆಗೆ ಹಾಕಿದಾಗ ದುಃಖವಾಗಲಿ ಅನುಭವಿಸಲಿಲ್ಲ. ಎಲ್ಲವೂ ದೇವರ ನಿರ್ಧಾರ ಎಂದು ಸುಮ್ಮನಾದ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದೈವಿ ಸಂಕಲ್ಪದ ಒಂದು ಸಣ್ಣ ಉದಾಹರಣೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.